ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲೇ ಬೆತ್ತಲೆಯಾಯಿತು, ಯಾರೂ ಕಾಣದ ಸ್ವಾತಂತ್ರ್ಯ. 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಸಾವಿರಾರು ಜನ ಗೋರಿಯಾದರು,
ಸಾವಿರಾರು ಜನ ಗೋರಿಯಾದರು.
ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ರೈತ ಕಾರ್ಮಿಕರು ರಕ್ತವ ಕೊಟ್ಟರು, ಏಳಲೇ ಇಲ್ಲ ಸ್ವಾತಂತ್ರ್ಯ. 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಪೊಲೀಸರ ಬೂಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಬಂದೂಕದ ಗುಂಡಿಗೆ ಬಂತು 47ರ ಸ್ವಾತಂತ್ರ್ಯ,
47ರ ಸ್ವಾತಂತ್ರ್ಯ.
ಯಾರಿಗೆ
ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಎಲ್ಲ ಸಾಮಾನ್ಯ ಜನರಿಗೂ ದೇಶ ಅಂದ್ರೇನು, ಸ್ವಾತಂತ್ರ್ಯ ಅಂದ್ರೇನು, ಗಾಂಧೀಜಿ ಮಹತ್ವ ಏನು, ನೆಹರು ಏನು ಕೆಲಸ ಮಾಡಿದ್ರು ಇತ್ಯಾದಿಗಳ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದ್ರೆ ದೇಶ ಇವತ್ತು ಬಿಕ್ಕಟ್ಟಿನ ಸ್ಥಿತಿ, ಹಾಗಾಗಿ ಎಲ್ಲರಿಗೂ ಆ ತಿಳುವಳಿಕೆ ಬಂದು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಸಾಮಾನ್ಯ ಜನರಿಗೆ ತಿಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಈ ರಾಷ್ಟ್ರೀಯ ಹಬ್ಬಗಳನ್ನ ಮನೇಲಿ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಸುಮ್ಮನೆ ಒಂದು ಚಿಕ್ಕದಾಗಿ ಮಾಡ್ತಿದ್ದೀವಿ. ಬಂದ ಎಲ್ಲರಿಗೂ ಸ್ವಾಗತ. ನಾವು ಕರೆದ ತಕ್ಷಣ ಒಪ್ಕೊಂಡೆ ಸರ್, ಸುಬ್ರೋ ಸರ್ ಇಂಗ್ಲೀಷ್ ಪ್ರೊಫೆಸರು ಬಂದರು, ಮತ್ತು ಸಂತೋಷ್ ಸದ್ಗುರು ಸರ್ ಮತ್ತು ಎಲ್ಲರೂ ಬಂದಿದ್ದೀರಾ. ನಾವು ಕರೆದಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತ. ನಮಸ್ಕಾರ.
ಅಂಬೇಡ್ಕರ ಅವರು ಅಂಬೇಡ್ಕರ, ಬಂಧಿಸಿದ ಬೆರಳು ಕಡಿದ ಅಂಗುಲಿ ಮಾಲ. ಅಂಬೇಡ್ಕರ ಯಾರು ಅಂಬೇಡ್ಕರ?
ಸಾವಿತ್ರಿ ಪಾಪುಲೆ ಬರೆದಂತ ಅಕ್ಷರ. ಆ ಜಾತಿಯವರು ಈ ಜಾತಿಯವರಿಗೆ, ಆ ಧರ್ಮದವರು ಈ ಧರ್ಮದವರಿಗೆ ಪ್ರೀತಿಸಲು ಹಕ್ಕುಗಳ ಕೊಟ್ಟವರು ಯಾರು? ತಿಳಿದೆ ತಿಳಿಯಬೇಕು ನೀವು, ಎದೆ ತಟ್ ಮಕ್ಕಳ ಹಡೆದವರು ಅಂಬೇಡ್ಕರ, ಇವರೇ ಅಂಬೇಡ್ಕರ. ಮನುವಾದಕ್ಕೆ ಬೆಂಕಿಯಿಟ್ಟ ಆ ಭಸ್ಮಾಸುರ, ಮೂಟೆಗಟ್ಲೆ ನೋವು ತಂದ ಆ ಬಕಾಸುರ. ಅಂಬೇಡ್ಕರ, ಇವರೇ ಅಂಬೇಡ್ಕರ. ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ, ಶಾಂತಿ ಪ್ರೀತಿ ಸಾರಿದರ ಬುದ್ಧ ಬರೆದ ಡಂಗುರ, ಹೊಸ ಬೆಳಕಿನ ಕಿಂಡಿ ತೆಗೆದ ಕನಕ ಹೊಡೆದ ಡಂಗುರ. ಅಂಬೇಡ್ಕರ, ಯಾರು ಅಂಬೇಡ್ಕರ? ಕಲ್ಯಾಣದ ಕ್ರಾಂತಿರಥ ಎಳೆದ ಆ ಬಸವೇಶ್ವರ, ಶಾಲೆಯಿಂದ ಹೊರಗೆ ಇಟ್ಟ ದೇಶ ಕಾಯ ಭಾಸ್ಕರ. ಅಂಬೇಡ್ಕರ, ಯಾರು ಅಂಬೇಡ್ಕರ? ಹೆಚ್ಚೇನು ಹೇಳಲಿ, ಅದುವೇ ನಮ್ಮ ಉತ್ತರ. ಹೆಚ್ಚೇನು ಹೇಳಲಿ, ಅದುವೇ ನಮ್ಮ ನೆತ್ತರ. ಅಂಬೇಡ್ಕರ, ಯಾರು ಅಂಬೇಡ್ಕರ? ಹೆಂಗಂತ ಹೇಳಲಿ ನಾ ಒಂದು ವಾಕ್ಯದ ಉತ್ತರ.